ಈಗಂತೂ ಮದುವೆ ಅಂದ್ರೆ ಮಕ್ಕಳಾಟ ಆಗಿದೆ. ಮದುವೆಯಾದ ಗಂಡ ಹೆಂಡತಿ ಸರಿಯಾಗಿ 3 ದಿನ ಜೀವನ ಮಾಡಿದ್ರೇನೆ ಅದು ದೊಡ್ಡ ವಿಷಯ. ಯಾಕಂದ್ರೆ ಇತ್ತೀಚೆಗೆ ಸಾಕಷ್ಟು ಜನರು ಗಂಡ ಸೀರೆ ತಂದು ಕೊಟ್ಟಿಲ್ಲ, ಹೆಂಡತಿ ರೀಲ್ಸ್ ಮಾಡ್ತಾಳೆ, ಈ ರೀತಿಯ ಕೆಲವೊಂದು ಸಿಲ್ಲಿ ರೀಸನ್ ಇಂದ ದೂರ ದೂರ ಆಗಿ ಡಿವೋರ್ಸ್ ಪಡಿತಾ ಇದ್ದಾರೆ. ಇದೇ ತರಹ ಉತ್ತರ ಪ್ರದೇಶದ ಓರ್ವ ಮಹಿಳೆ ತನ್ನ ಗಂಡನಿಗೆ ಡಿವೋರ್ಸ್ ಕೊಟ್ಟಿದ್ದಾಳೆ. ಡಿವೋರ್ಸ್ಗೆ ಆಕೆ ನೀಡಿರೋ ಕಾರಣ ಕೇಳಿದ್ರೆ ನಿಜಕ್ಕೂ ನೀವು ಅಚ್ಚರಿ ಪಡ್ತೀರಾ. ಆ ಬಗ್ಗೆ ಹೇಳ್ತೀವಿ ಇಂದಿನ ಈ ವಿಡಿಯೋದಲ್ಲಿ. ವಿಚ್ಛೇದನ ನೀಡೋಕೆ ಈಗಂತೂ ಕಾರಣನೇ ಬೇಕಾಗಿಲ್ಲ. ಮದುವೆಯಾದ ಗಂಟೆಗಳಲ್ಲಿಯೇ ಡಿವೋರ್ಸ್ ಪಡೆದಿರೋ ಅನೇಕ ಉದಾಹರಣೆಗಳು ನಮ್ಮ ಕಣ್ಣ ಮುಂದೆನೇ ಇವೆ. ಇದೇ ರೀತಿಯ ಪ್ರಕರಣವೊಂದು ಉತ್ತರ ಪ್ರದೇಶದಲ್ಲಿ ನಡೆದಿದೆ. ಮದುವೆಯಾದ 40 ದಿನಕ್ಕೆ ಮಹಿಳೆಯೊಬ್ಬಳು ತನ್ನ ಗಂಡನಿಂದ ಡಿವೋರ್ಸ್ ಪಡೆದುಕೊಂಡಿದ್ದಾಳೆ. ಇದಕ್ಕೆ ಮುಖ್ಯ ಕಾರಣ ಅವಳ ಗಂಡನೇ ಅಂತೆ. ಈತ ಸ್ನಾನ ಮಾಡದೆ ಇರೋದೇ ಡಿವೋರ್ಸ್ಗೆ ಪ್ರಮುಖ ಕಾರಣ ಬೇರೆ ಅಂತೆ. ತನ್ನ ಪತಿ ಮಹಾನ್ ಕೊಳಕ ಎಂಬುದನ್ನ ಅರಗಿಸಿಕೊಳ್ಳಲಾಗದೆ ಮಹಿಳೆಯೊಬ್ಬಳು ಸ್ವಚ್ಛತೆಯ ಕಾರಣ ಕೊಟ್ಟು ಡಿವೋರ್ಸ್ ಕೊಟ್ಟಿದ್ದಾಳೆ. ಇದು ತಮಾಷೆ ಅಂತ ಅನಿಸಿದ್ರೂ ಕೂಡ ಇದು ಯೋಚಿಸಬೇಕಾದ ವಿಷಯ. ಪ್ರತಿದಿನವೂ ತನ್ನ ಗಂಡ ಸ್ನಾನವೇ ಮಾಡುವುದಿಲ್ಲ ಎಂಬುದನ್ನು ಆಕೆ ಹೇಗೆ ತಾನೇ ಅರಗಿಸಿಕೊಳ್ಳೋಕೆ ಸಾಧ್ಯ? ಅಂದಹಾಗೆ ಈಕೆಯ ಪತಿ ರಾಜೇಶ್ ಎಂಬಾತ ತಿಂಗಳಿಗೆ 2 ಬಾರಿ ಸ್ನಾನ ಮಾಡೋದಂತೆ. ಅದನ್ನ ಬಿಟ್ಟು ಈತ ನೀರನ್ನ ದೇಹಕ್ಕೆ ಸೋಕಿಸೋದು ಸಹ ಇಲ್ವಂತೆ. ಈತನನ್ನ ಯಾಕೆ ಸ್ನಾನ ಮಾಡೋಲ್ಲ ಅಂತ ಕೇಳಿದ್ರೆ ಇವನು ಕೊಟ್ಟ ಉತ್ತರ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. ಪವಿತ್ರವಾದ ಗಂಗಾ ನದಿಯಿಂದ ತಂದ ಗಂಗಾ ಜಲವನ್ನ ವಾರದಲ್ಲಿ ಒಮ್ಮೆ ದೇಹಕ್ಕೆ ಸಿಂಪಡಣೆ ಮಾಡಿಕೊಳ್ತಾನಂತೆ. ದೇಹ ಪವಿತ್ರವಾಗಿರ್ಲು ಇನ್ನೇನು ಬೇಕು ಅಂತ ಹೇಳಿದ್ದಾನೆ ಈ ಪುಣ್ಯಾತ್ಮ. ಅಷ್ಟೇ ಅಲ್ಲದೆ ತನ್ನ ಹೆಂಡತಿಗಾಗಿ 40 ದಿನದಲ್ಲಿ 6 ಬಾರಿ ಸ್ನಾನ ಮಾಡಿದ್ದೇನೆ, ಇಷ್ಟು ಕಡಿಮೆ ಅವಧಿಯಲ್ಲಿ ಇಷ್ಟು ಬಾರಿ ಸ್ನಾನ ಮಾಡಿದ್ದು ಕೂಡ ಇದೇ ಮೊದಲು ಅಂತ ಜಡ್ಜ್ ಮುಂದೆಯೇ ಹೇಳಿದ್ದಾನೆ. ಗಂಡನ ದುರ್ವಾಸನೆಯನ್ನ ತಡೆಯಲಾರದೆ ಹೆಂಡತಿ ಇನ್ನೇನು ಮಾಡೋಕೆ ಆಗತ್ತೆ? ಗಂಡ ಸ್ನಾನ ಮಾಡಲ್ಲ ಅಂತ ಹೇಳಿ ವಿಚ್ಛೇದನ ಬೇಕೇ ಬೇಕು ಅಂತ ಕೇಳಿದ್ದಾಳೆ. ಕೆಲ ತಿಂಗಳ ಹಿಂದಷ್ಟೇ ಆಗ್ರಾದಲ್ಲಿ ಪತ್ನಿಯೊಬ್ಬಳು ನನ್ನ ಗಂಡ ತಿನ್ನೋಕೆ ಕುರ್ಕುರೆ ತಂದು ಕೊಟ್ಟಿಲ್ಲ ಅಂತ ಹೇಳಿ ವಿಚ್ಛೇದನ ಕೊಟ್ಟಿದ್ಲು. ಈಗ ಈ ಮಹಿಳೆ ಗಂಡ ಸ್ನಾನ ಮಾಡಲ್ಲ ಅಂತ ಡಿವೋರ್ಸ್ ಕೊಟ್ಟಿದ್ದಾಳೆ.